ನನ್ನ ಪ್ರಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ. ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಜುಲೈ ಏಳನೇ ದಿನ, ಎರಡು ಸಾವಿರದ ಇಪ್ಪತ್ತೈದು ರ ಏಳನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಲತೇಹರ್ ಜಿಲ್ಲೆಯ ಬರ್ವಾಡಿಹ್ ಬೀದಿಯ ಎದುರಿನ ಚುರಾ ಗ್ರಾಮದ ಕಾಡಿನ ಮುಂದೆ ಸೂರ್ಯನ ಬೆಳಕಿನಲ್ಲಿ ನಿಂತು ನಾನು ಎಲ್ಲರೊಂದಿಗೆ ಸೇರುತ್ತಿದ್ದೇನೆ. ಅವರು ಬೈಬಲ್ನ ಒಂದು ಪದ್ಯದ ಕುರಿತು ಮಾತನಾಡಿದರು. ಮೊದಲ ಕೊರಿಂಥದವರ ಪತ್ರದ ಅಧ್ಯಾಯ ಹತ್ತು, ಪದ್ಯ ಸಂಖ್ಯೆ ಇಪ್ಪತ್ಮೂರು ರಲ್ಲಿ, ಅವರು ಹೇಳಿದರು. ಎಲ್ಲವೂ ನನಗೆ ಕಾನೂನುಬದ್ಧವಾಗಿದೆ, ಆದರೆ ಎಲ್ಲವೂ ಲಾಭದಾಯಕವಲ್ಲ. ಎಲ್ಲವೂ ನನಗೆ ಕಾನೂನುಬದ್ಧವಾಗಿದೆ, ಆದರೆ ಎಲ್ಲವೂ ನನಗೆ ಸುಧಾರಣೆ ತರುವುದಿಲ್ಲ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.